ತುಮಕೂರಿನಲ್ಲಿ ಇಂದು ಜಿಲ್ಲಾ ನಾಯಕ ಸಮಾಜದ ಒಕ್ಕೂಟದಿಂದ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಅವರಾದಂತಹ P.ದಯಾನಂದ್ ಅಮಾನತನ್ನ ಖಂಡಿಸಿ ನಗರದ ಟೌನ್ ಹಾಲ್ ವೃತ್ತದಿಂದ DC ಕಚೇರಿಯವರೆಗೂ ಪಾದಯಾತ್ರೆ ಮುಖಾಂತರ ಒಕ್ಕೂಟದ ಸದಸ್ಯರಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಒಕ್ಕೂಟದ ಮುಖಂಡರುಗಳಾದ ಮಾರಣ್ಣ ಪಾಳೆಗಾರ್, ಭಾನುಪ್ರಕಾಶ್ ಹಬ್ಬತ್ತಿನಲ್ಲಿ, ವೆಂಕಟೇಶ್, ರತ್ನಮ್ಮ, ಭಾಗ್ಯಮ್ಮ, ಸಿಂಧು ರೂಪ ಮುಂತಾದ ಮುಖಂಡರು ಪಾಲ್ಗೊಂಡಿದ್ದರು.
ಸಿದ್ದರಾಮಯ್ಯಗೆ
ಬಹುದೊಡ್ಡ ಭ್ರಷ್ಟ ಸಿದ್ದರಾಮಯ್ಯನವರಿಗೆ,
ಸಿಎಂ ಡಿಸಿಎಂಗೆ, ಮಾನ್ಗಡಿ ಸಿಎಂ ಡಿಸಿಎಂಗೆ, ದಲಿತರನ್ನು ಹತ್ತಿಕ್ಕುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಲಿತ ಅಧಿಕಾರಿಗಳನ್ನು ಖಂಡಿಸಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡುವ ಕಾಂಗ್ರೆಸ್
ಹೊರ ರಾಜ್ಯಗಳ ಬಾರುಗಳಲ್ಲಿ ಹಣ ಲೂಟಿ ಮಾಡಿರುವ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತರ ಪರವಾಗಿ ಮೊಸಳೆ ಕಣ್ಣೀರು ಹಾಕಿ ದಲಿತರಿಗೆ ಮೋಸ ಮಾಡುವ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ
ಸರ್ಕಾರಕ್ಕೆ ಧಿಕ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಕ್ಷ ಪೊಲೀಸ್ ಅಧಿಕಾರಿಯನ್ನು ಅಮಾನತುಗೊಳಿಸುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಏನು 18ರಿಂದ 25 ವರ್ಷ ವಯೋಮಿತಿಯಲ್ಲಿರ್ತಕ್ಕಂಥ ಈ ದೇಶದ ಆಸ್ತಿನ 11 ಜನ ಅಮಾನುಷವಾಗಿ ಈ ರಾಜ್ಯ ಸರ್ಕಾರ ಕೊಂದಿದೆ, ಕೊಂದಿದೆ, ಕೊಂದಿದೆ. ರಾಜ್ಯದ ಸಚಿವ ಸಂಪುಟ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಈ ಕೊಲೆಗೆ ನೇರವಾದ ಹೊಣೆಯಾಗಿರ್ತಾರೆ. ಯಾವುದೋ ಒಬ್ಬ ಅಧಿಕಾರಿ, ಇಲಾಖೆ ಅಧಿಕಾರಿ ತಪ್ಪಿತಸ್ಥ ಮಾಡಿದ್ರೆ ಇಲಾಖೆನ ಹೊಣೆಗಾರಿಕೆ ಮಾಡ್ತಾರೆ. ಸಚಿವ ಸಂಪುಟ ತಪ್ಪು ಮಾಡಿದ್ರೆ ಯಾರು ಹೊಣೆಗಾರಿಕೆ ಮಾಡಬೇಕು? ಈ ದೇಶದ ನಾಲ್ಕನೇ ಅಂಗ ಮಾಧ್ಯಮ ಅಂಗ, ನೀವೇ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ರಾಜಕಾರಣಿಗಳ ಒಂದು ಅವರು ಬೇರೆ ಬೇರೆ ಇದರಲ್ಲಿ ಪೋಸ್ ಕೊಡೋದಕ್ಕೋಸ್ಕರ ಅಮಾಯಕ 11 ಜನ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇನ್ನೇನು ಮದುವೆ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತವ್ರನ್ನ ಬಲಿ ತಗೊಂಡಿದಾರಲ್ಲ ಇವರು. ಬಲಿ ತಗೊಳ್ಳೋದ್ರ ಜೊತೆಗೆ ಈ ರಾಜ್ಯ ಕಂಡಂತ ದಕ್ಷ, ಪ್ರಾಮಾಣಿಕ, ಭ್ರಷ್ಟ ಮುಕ್ತ ಅಧಿಕಾರಿನ ಅಮಾನತು ಮಾಡೋಕೆ ನೈತಿಕತೆ ಏನಿದೆ ರೀ? ಈ ದೇಶದ ಸಂವಿಧಾನದಲ್ಲಿ IAS ಮತ್ತು IPS ಅಧಿಕಾರಿಗಳ ಅಮಾನತನ್ನು ಪುರಸ್ಕಾರ ಮಾಡೋದು, ತಿರಸ್ಕಾರ ಮಾಡೋದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟು ವಿಚಾರ. ಯಾಕ್ರೆ ಇವರು ದಲಿತರನ್ನ ದಮನ ಮಾಡ್ತಾರೆ? ಈ ದೇಶದ ಸರ್ವೋಚ್ಚ ದಲಿತರು, 3 ಕೋಟಿ ಹತ್ತತ್ರ ಇರ್ತಕ್ಕಂಥ ದಲಿತ ಸಮಾಜದ ಜನ ಬೇಕಾಗಿ ಬೇಕಾಗಿ ತೊಳಿತಾರೆ. ವಾಲ್ಮೀಕಿ ನಿಗಮದ 280 ಕೋಟಿ ಕೋಟಿ ಆಂಧ್ರದ ಬಾರುಗಳಲ್ಲಿ ಹಣ ಬಿಡುಗಡೆ ಆಯಿತು. ಭೋವಿ ನಿಗಮದಲ್ಲಿ ಹಣ ಲೂಟಿ, ಮೂಡ ಹಗರಣ. ಪ್ರತಿಯೊಬ್ಬ 7 ಕೋಟಿ, ಪ್ರತಿಯೊಬ್ಬ 7 ಕೋಟಿಗೂ ಸಮೇತ ಇವ್ರನ್ನ ಪ್ರಶ್ನೆ ಮಾಡುವಂತ ಅಧಿಕಾರ ಇದೆ, ಪ್ರಶ್ನೆ ಮಾಡುವಂತ ಅಧಿಕಾರ ಇದೆ. ಇವರ ಪ್ರತಿನಿತ್ಯ ಭ್ರಷ್ಟಾಚಾರ, ಪ್ರತಿನಿತ್ಯ ಅಧಿಕಾರಿಗಳ ಮೇಲೆ ದೌರ್ಜನ್ಯ, ಅಧಿಕಾರಿಗಳ ವರ್ಗಾವಣೆ, ದಲಿತರ ಮೇಲೆ ದೌರ್ಜನ್ಯ, ದಲಿತರನ್ನ ದಮನ ಮಾಡೋದು. ಒಂದು ಉದಾಹರಣೆ ಹೇಳ್ತೀನಿ ಸ್ವಾಮಿ. ತುಮಕೂರು ಜಿಲ್ಲೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈ ದೇಶ ಕಂಡ ಸಂವಿಧಾನದ ಪಿತಾಮಹ ಅಂಬೇಡ್ಕರ್ನ ಸ್ಟ್ಯಾಚು ಮಾಡಿದ್ದಾರೆ. ಅದಕ್ಕೊಂದು ಮಾಲಾರ್ಪಣೆ ಮಾಡೋದಕ್ಕೆ, ಆ ಪುಣ್ಯಾತ್ಮನಿಗೆ ಮಾಲಾರ್ಪಣೆ ಮಾಡೋದಕ್ಕೆ ಒಂದು ಏಣಿ ಹಾಕಿಲ್ಲ. ಯಾಕೆ ಮಾಡಿದ್ರು ಇವರು? ಯಾಕೆ ಮಾಡಿದ್ರು? ಸಂವಿಧಾನ ಬರೆದಂತ ಪಿತಾಮಹನಿಗೆ ನಾವು ಒಂದು ಮಾಲಾರ್ಪಣೆ ಮಾಡೋದಕ್ಕೆ ಅವಕಾಶಗಳಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಯಾವ ಅಧಿಕಾರಿಗಳಿದ್ದಾರೆ? IPS, IAS ಅಧಿಕಾರಿಗಳು ಏನ್ ಮಾಡ್ತಾವ್ರೆ? ನಾನು ಇವತ್ತೇ ನೋಡಿದ್ದು, ಮಾಲಾರ್ಪಣೆ ಮಾಡಬೇಕು, ಆ ಪುಣ್ಯಾತ್ಮನ ನೆರಳಲ್ಲಿ ನಾವು ಜೀವನ ಮಾಡ್ಬೇಕು ಅಂದ್ಕೊಂಡ್ರೆ ಮಾಲಾರ್ಪಣೆ ಮಾಡೋದಕ್ಕೆ ಏಣಿಲ್ಲ, ಸ್ಟೇರ್ ಕೇಸ್ ಇಲ್ಲ. ಏನು ಪ್ರಯೋಜನ ಬಂತು ಸ್ವಾಮಿ? ಸಂವಿಧಾನದ ಪಿತಾಮಹ, ಸಂವಿಧಾನ ಶಿಲ್ಪಿಗೆ ಈ ಪರಿಸ್ಥಿತಿ ಆದ್ರೆ ನಮ್ಮಂತ ದಲಿತರ ಪರಿಸ್ಥಿತಿ ಕೇಳೋರು ಯಾರು? ತತ್ಕ್ಷಣ ಏನು ಬಿ ದಯಾನಂದ್ IPS ಅಧಿಕಾರಿ ಮತ್ತು ಇನ್ನಿತರನ್ನ ಅಮಾನತು ಮಾಡಿದೆಯೋ, ಈ ರಾಜ್ಯದ ರಾಜ್ಯಪಾಲರು ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ಆದೇಶ ಮಾಡಬೇಕು. IPS ಅಧಿಕಾರಿ, IPS, IAS ಅಧಿಕಾರಿನ ಅಮಾನತು ಮಾಡುವಂತಹ ಯಾವುದೇ ಡೈರೆಕ್ಷನ್ ಕೊಡುವಂತಹ ನಿಮಗೆ ಅಧಿಕಾರ ಇಲ್ಲ. ನಿಮ್ಮ ಅಧಿಕಾರನ ದುರುಪಯೋಗ ಮಾಡ್ಕೊಂತಿದ್ದೀರಾ. ನಿಮ್ಮ ಅಧಿಕಾರ ಇತಿಮಿತಿಯನ್ನು ಬಿಟ್ಟು ಅಮಾನತು ಮಾಡಿದ್ದೀರಾ. ಇದನ್ನು ವಾಪಸ್ ಈ ಕೂಡಲೇ ತಗೋಬೇಕು ಅಂತೇಳಿ ಸಂಬಂಧಪಟ್ಟ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗೆ ಆದೇಶ ಮಾಡಬೇಕು. ಅವ್ರನ್ನ ಅಮಾನತು ವಾಪಸ್ ಪಡಿಬೇಕು. ಇದು ನಮ್ಮ ಆಗ್ರಹ.